ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಶತಮಾನೋತ್ಸವ ಪರ್ವದಲ್ಲಿ ಮಡಿಕೇರಿಯಲ್ಲಿ ಹಬ್ಬದ ವಾತಾವರಣ ಸೃಷ್ಟಿಯಾಯಿತು. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಶತಮಾನೋತ್ಸವ ಅವಿಸ್ಮರಣೀಯ ಅನುಭವ ನೀಡುವುದರ ಜೊತೆಗೆ ಹೆಗಲು ಹೆಗಲು ಹೆಜ್ಜೆ ಹೆಜ್ಜೆ ಜೊತೆಗೂಡಿ ನಡೆಯುವ ಎಂಬ ಗೀತೆಯ ಚರಣ ಮಾರ್ದನಿಸುವಂತೆ ಮತ್ತೆ ಮಡಿಕೇರಿಯಲ್ಲಿ ಶಕ್ತಿ ಸಂಚಲನವಾಯಿತು. ಕೊಡಗಿನಂತಹ ಪುಟ್ಟ ಜಿಲ್ಲೆಯ ಉದ್ದಗಲಕ್ಕೂ ಗ್ರಾಮ ಗ್ರಾಮಗಳಿಂದ ಸಾವಿರಾರು ಸಂಖ್ಯೆಯಲ್ಲಿ ಸ್ವಯಂ ಸೇವಕರು ಗಣವೇಷದೊಂದಿಗೆ ಜನರಲ್ ತಿಮ್ಮಯ್ಯ ಕ್ರೀಡಾಂಗಣದಲ್ಲಿ ಸಂಪನ್ನಗೊಂಡು ಆರ್ಎಸ್ಎಸ್ ಘೋಷ ವಾದನಕ್ಕೆ ತಕ್ಕಂತೆ ಹೆಜ್ಜೆ ಹಾಕಿದ್ರು. ನಿನ್ನೆಯ ತನಕವೂ ಅಚ್ಚರಿಯ ಮಳೆಯೊಂದಿಗೆ ಆತಂಕದ ನಡುವೆಯೇ ನಿಗದಿತ ಕಾರ್ಯಕ್ರಮ ಹೇಗೋ ಎಂಬ ಚಿಂತೆ ಈ ಬೆಳಿಗ್ಗೆ ಸಹಜವಾಗಿ ದೂರವಾಗಿ ಅರುಣದೇವ ಬಾನಂಚಿನಿಂದ ಮೂಡಣದೊಳು ಹೊಂಗಿರಣ ಸೂಸುತ್ತಾ ಒಳ್ಳೆಯ ಕಾರ್ಯಕ್ಕೆ ಹರಸಿದ ಅನುಭವ ಮನೆ ಮಾಡಿತು. ಅಂತೆಯೇ ಸಂಘದ ಹಿತೈಷಿಗಳು, ಬಂಧುವರ್ಗ ಪುಷ್ಪವೃಷ್ಟಿಗರೆದು ಮಡಿಕೇರಿಯ ರಸ್ತೆಯ ಉದ್ದಕ್ಕೂ ಎರಡು ಕಡೆಗಳಿಂದ ಆ ಭಗವಂತನಿಗೆ ಕೃತಜ್ಞತೆಯ ನಮನ ಸಲ್ಲಿಸಿದಂತೆ ಭಾಸವಾಯಿತು. ಇದರೊಂದಿಗೆ ಬೆಳಗಿನ ವೇಳೆಯಲ್ಲಿ ಸಂಘದ ಶತಮಾನೋತ್ಸವ ಹರುಷದ ಪಥಸಂಚಲನಕ್ಕೆ ಉಪಹಾರ ಸೇವಿಸುವ ಗಡಿಬಿಡಿಯಲ್ಲಿ ಧಾವಿಸಿದ ಸ್ವಯಂ ಸೇವಕರ ಬಂಧುಗಳಿಗೆ ಹೊಟ್ಟೆ ತುಂಬ ಚಪಾತಿ, ಬಾಳೆಹಣ್ಣು, ಸಿಹಿ ನೀಡಿ ಹಿತೈಷಿಗಳು ಸಂಭ್ರಮಪಟ್ಟರು. ಭಾರತಾಂಬೆಯ ಮುನ್ನೆಲೆಗೆ ಸಾರ್ಥಕತೆ ಭಾವದಿಂದ ಆರ್ಎಸ್ಎಸ್ ಶತಮಾನೋತ್ಸವದ ಪರ್ವದಲ್ಲಿ ಮತ್ತೊಮ್ಮೆ ನವೋತ್ಸಾಹದ ಸ್ಫೂರ್ತಿ ಈ ಮೂಲಕ ಪ್ರತಿಯೊಬ್ಬರೂ ಆನಂದಿಸುವಂತೆ ವಾತಾವರಣ ನಿರ್ಮಿಸಿದ್ದು ವಾಸ್ತವ.
ನಾನು ಇಲ್ಲೇ ಒನ್ ಅವರ್ ಆಯ್ತು ರೀ ಮಡಿಕೇರಿಗೆ ಬಂದು, ಇಲ್ಲಿ ದಾರಿ ಇಲ್ಲ. ಪ್ರೊಸೆಷನ್.
ಪ್ಯಾಂಟಿನ ಹಿಂಬದಿಯ ಜೋಬ್, ಪ್ಯಾಂಟಿನ ಹಿಂಭಾಗದ ಜ- ಜೋಬ್ನಲ್ಲಿ ಇಡಬೇಕು, ಹಿಂಬದಿಯ ಜೋಬ್.
ಈ ನಿಟ್ಟಿನಲ್ಲಿ ಶ್ರಮಿಸಿದವರು, ಪ್ರತ್ಯಕ್ಷ ಹಾಗೂ ಪರೋಕ್ಷವಾಗಿ ಆರ್ ಎಸ್ ಎಸ್ ಕಾರ್ಯಕ್ಕೆ ಹಸ್ತ ಚಾಚಿದವರು, ಪೊಲೀಸ್ ಇಲಾಖೆಯ ಸಹಿತ ಎಲ್ಲ ವರ್ಗದ ಜನರು ಹಬ್ಬದ ವಾತಾವರಣ ಎದುರುಗೊಂಡಂತೆ ಮಡಿಕೇರಿಯಲ್ಲಿ ನಭೋಮಂಡಲದೆಡೆಗೆ ಭುವಿಯ ಹೊಸತನ ಸೃಷ್ಟಿಸಿದ ದೃಶ್ಯ ಗೋಚರಿಸಿತು. ಕೊಡಗು ಜಿಲ್ಲೆಯ ಮೂಲೆ ಮೂಲೆಗಳಿಂದ ಆಗಮಿಸಿದ ಸ್ವಯಂ ಸೇವಕರು, ನಗರದ ಮಂದಿ ಜನರಲ್ ತಿಮ್ಮಯ್ಯ ಕ್ರೀಡಾಂಗಣದಿಂದ ಗಾಂಧಿ ಮೈದಾನದವರೆಗೆ ಹೂಮಳೆ ಸುರಿದು ಆನಂದಪಟ್ಟ ಅನುಭವ. ಹಿಂದುತ್ವದ ಬಂಧುತ್ವ ಬೆಸೆಯುತ್ತಾ ನೂರು ವರ್ಷದ ಇತಿಹಾಸಕ್ಕೆ ಮಡಿಕೇರಿ ಪುಳಕಗೊಂಡ ಶುಭ್ರತೆಯ ವಾತಾವರಣವಾಗಿತ್ತು. ರಸ್ತೆಯುದ್ದಕ್ಕೂ ಹೆಜ್ಜೆ ಹೆಜ್ಜೆಗೂ ಹೂರಾಶಿ ಹಾಸಿದ ದೃಶ್ಯ ಕಂಡುಬಂತು. ಪುಟ್ಟ ಪುಟ್ಟ ಕಿಶೋರರ ಭವಿಷ್ಯದ ನಡೆಗೆ ಸಂಘದ ಹಿರಿಯರೊಂದಿಗೆ ತರುಣರ ಸಂಚಲನದ ಮೆರುಗು ವಿಶೇಷವಾಗಿತ್ತು. ಕೊಡಗು ಚಾನಲ್ ವಿಶೇಷ ವರದಿ, ಶ್ರೀ ಸುತ.
ಆಗ ಅಲ್ಲಿ ಸ್ಟೆಪ್ಲೈಸರ್ಲಿ ಫಾಲ್ಟ್ ಇದೆಯಾ ಅಂತ ಅವರು.